A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿದ್ಯಾರ್ಥಿಗಳಿಗಾಗಿ ರಾಗಿ ಹೆಲ್ತ್ ಮಿಕ್ಸ್ ಪೌಷ್ಟಿಕ ಆಹಾರ ನೀಡಲು ಚಾಲನೆ ನೀಡಿದ ಯುವ ನಾಯಕ ರಾಹುಲ್ ಜಾರಕಿಹೊಳಿ. ಹುಕ್ಕೇರಿ ತಾಲೂಕಿನ ಬಸಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕೊಠಡಿಯ ಉದ್ಘಾಟನೆ ಹಾಗೂ ಪೌಷ್ಟಿಕ ಆಹಾರ ಶೂರ್ಗಾಗಿ ರಾಗಿ ಹೆಲ್ತ್ ಮಿಕ್ಸ್ ವಿತರಿಸುವ ಕಾರ್ಯಕ್ರಮಕ್ಕೆ ಹುಕ್ಕೇರಿ ಶಿಕ್ಷಣಾಧಿಕಾರಿಗಳಾದ ಪ್ರತಿಭಾ ಪಾಟೀಲ್ ಹಾಗೂ ಸವಿತಾ ಹಲಕಿಯ ಸಹಾಯಕ ನಿರ್ದೇಶಕರು ಹುಕ್ಕೇರಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಭೀಮಶ್ರೀ ಕಳಿಮನಿ ಅವರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು. ಸಂದರ್ಭದಲ್ಲಿ ಸವಿತಾ ಹಲಕಿ ಅವರು ಮಾಧ್ಯಮದ ಜೊತೆಗೆ ಮಾತನಾಡಿದ್ರು. ಅದೇ ರೀತಿ ಇಂದು ಬಸಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಅವರ ಒಂದು ಹಸ್ತದಿಂದ ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಂದರ್ಭದಲ್ಲಿ ಸವಿತಾ ಹಲಕಿ, ಜಂಗ್ಲಿ ಸಾಬ್ ನಾಯ್ಕ್, ಎನ್ಎಸ್ ದೇವರಮನಿ, ಬಿಡಿ ಅಂಗಡಿ ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕರು, SDMC ಅಧ್ಯಕ್ಷರು ಹಾಗೂ ಗ್ರಾಮದ ಹಿರಿಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಸಿರಿಧಾನ್ಯಗಳ ಮಹತ್ವವನ್ನು ಸಾರುವಗೋಸ್ಕರ, ಮಕ್ಕಳಲ್ಲಿ ಅದರ ಅರಿವನ್ನು ಮಾಡುವಗೋಸ್ಕರ ಈ ಬಹುಪೋಷಕಾಂಶ ಉಳ್ಳಂತಹ ಪೌಷ್ಟಿಕಾಂಶ ಭರಿತ ರಾಗಿ ಮಾಲ್ಟನ್ನು ಇವತ್ತು ಶಾಲೆಗಳಲ್ಲಿ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಯ ಎಲ್ಲ ಮಕ್ಕಳಿಗೂ ಕೂಡ ಘನ ಸರ್ಕಾರ ಇವತ್ತು ಜಾರಿಗೆ ತಂದಿದ್ದು, ಇದನ್ನು ಅತ್ಯಂತ ಖುಷಿಯಿಂದ ಮಕ್ಕಳು ಎಲ್ಲ ಇವತ್ತು ಸೇವಿಸಿದ್ದಾರೆ. ಮಕ್ಕಳು ಕಲಿಕೆಯಲ್ಲಿ ಆಸಕ್ತಿದಾಯಕವಾಗಿ ತೊಡಗಲು ಹಾಗೂ ಮಕ್ಕಳ ಆರೋಗ್ಯ ವರ್ಧನೆಗೆ, ಸಮತೋಲಿತ ಆರೋಗ್ಯದ ವರ್ಧನೆಗೆ ಇದು ಸಹಾಯಕಾರಿ ಆಗಬಲ್ಲದು. ನಮ್ಮ ಬಿಸಿ ಊಟ ಕಾರ್ಯಕ್ರಮದಲ್ಲಿ ಇದೊಂದು ವಿನೂತನವಾದಂತಹ ಯೋಜನೆ. ಇದರಡಿಯಲ್ಲಿ ಘನ ಸರ್ಕಾರ ಇವತ್ತು ಎಲ್ಲ ಮಕ್ಕಳಿಗೂ ಕೂಡ ಈ ಆರೋಗ್ಯ ಹೆಚ್ಚಿಸಲಿಕ್ಕೆ, ಪೌಷ್ಟಿಕಾಂಶಗಳ ಕೊರತೆಯನ್ನು ನೀಗಿಸಲಿಕ್ಕೆ, ಮಕ್ಕಳ ರಕ್ತಹೀನತೆಯನ್ನು ದೂರ ಮಾಡಲಿಕ್ಕೆ, ಮಧುಮೇಹದ ತೊಂದರೆಯನ್ನು ತಪ್ಪಿಸಲಿಕ್ಕೆ ಹಾಗೂ
ಬೀಸಿ ಅದನ್ನ ಹಾಲಿನೊಳಗ ಮಿಕ್ಸ್ ಮಾಡಿ ಕುದಿಸಿ ಸ್ವಲ್ಪ ಸಕ್ಕರೆ ಹಾಕಿ ಮಕ್ಕಳಿಗೆ ಕುಡಿಸುದು ಬಹಳ ಹೆಲ್ದಿ ಆಗಿರ್ತಕ್ಕಂಥ ಒಂದು ಫುಡ್ ಅನ್ನುವಂಥದ್ದು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.